ನಮ್ಮ ತಂದೆಯವ್ರಿಗೂ ವ್ಯವಸಾಯಕ್ಕೂ ಅವರು ಅವರೇ ಹೇಳ್ತಿದ್ರು ಈ ವ್ಯವಸಾಯಕ್ಕೂ ಅದಕ್ಕೂ ವ್ಯತ್ಯಾಸ ಐತೆ ಅಂತ.
ತರಕಾರಿ ಬೆಳೆಗೆ ಹೋಗಿ ವಿಪರೀತ ಔಷಧಿ ಹೊಡೆಯೋದು, ಮೆನ್ನೂರು ಹಾಕೋದು, ಬೇಕಾದಷ್ಟು ನೋವುಗಳನ್ನು ಅನುಭವಿಸಿದ್ದು. ಅಡಿಕೆ ಬಗ್ಗೆ ನಾನು ನೋಡಿ ಬೇಕಾದಷ್ಟು ಜನ ರೈತರು ಮಾಡೋರೆ, ಎಲ್ಲ ಕಡೆನೂ ಸಿಗುತ್ತೆ dr soil, ಹೆಂಗೆ ಹೆಂಗೆ ಬಳಸಬೇಕು ಅಂತಲೂ ಹೇಳ್ಕೊಡ್ತಾರೆ.
dr soil ಬಳಸೋದು ತುಂಬ ಉತ್ತಮ. ಭೂಮಿನ ಸಾಯೋದನ್ನು ಅದು ಬದುಕಿಸ್ತದೆ. ದಯವಿಟ್ಟು ಮಣ್ಣುಳಿಸಿ, dr soil ಬಳಸಿ. ನನ್ನ ಹೆಸರು ಮಂಜುನಾಥ, ಇವ್ರು ನಮ್ಮ ತಂದೆಯವರು ಶಂಕರ್ ಸ್ವಾಮಿ. ಈ ಇದು ನಮ್ಮೂರು ಶಂಭುನಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ನಾವಿಲ್ಲಿ ಸಾವಯವದಲ್ಲಿ ಕಾಳುಮೆಣಸು ಬೆಳೀತಾ ಇರೋದು. dr soil ಬಳಸ್ತೀವಿ ನಾವು ಮುಖ್ಯವಾಗಿ. ಈ ಗಿಡ ನೆಟ್ಟುತ್ತ ಕಾಳುಮೆಣಸು ನೆಟ್ಟುತ್ತವೆಂದಲೂ dr soil ಬಳಸ್ತೀವಿ. ಅಡಿಕೆ ಗಿಡಕ್ಕೂ ಅಷ್ಟೇ, ಕಾಳು ಅಡಿಕೆ ನೆಟ್ಟುತ್ತವೆಂದಲೂ ಡಾಕ್ಟರ್ ಸಾಯಿಲ್ನೇ ಬಳಸ್ತಾ ಇರೋದು ನಮ್ಮ ಭೂಮಿಗೆ. ಇಲ್ಲಿ ಆರು ವರ್ಷದ್ದು ಕಾಳುಮೆಣಸು ಒಂದು ನೂರೆಂಬತ್ತು ಗಿಡ ಐತೆ, ಅಡಿಕೆ ಒಂದು ನಾನ್ನೂರು ಗಿಡ ಐತೆ, ಅರುವತ್ತು ತೆಂಗಿನ ಮ ತೆಂಗಿನ ಮರಗಳೈತೆ, ಒಂದು ನಲ್ವತ್ತು ವರ್ಷದ ತೆಂಗಿನ ಮರಗಳೈತೆ. ಈ ಭೂಮಿಗೆ ನಾವು ಕಾಳ್ಮೆ ಈ ಕಾಳುಮೆಣಸು ನೆಟ್ಟುತ್ತವೆಂದಲೂ ಡಾಕ್ಟರ್ ಸಾಯಿಲ್ನೇ ಬಳಸ್ತಾ ಇರೋದು. ಕಾಳುಮೆಣಸು ನೆಡ ಅಂದರೆ ಈ ಸಿಲ್ವರ್ ಮರಗಳಿಗೆ ಒಂಬತ್ತು ವರ್ಷ ಆಗೈತೆ. ನೆಟ್ಟ ಮೂರು ವರ್ಷ ಆದಮೇಲೆ ಇದಕ್ಕೆ ಕಾಳುಮೆಣಸು ಹಬ್ಸಿಗೆ ಶುರು ಮಾಡೋದು ನಾವು. ನಮ್ಮೊಬ್ಬರು ಯಾರೋ ಸಂಬಂಧಿಕರು ನೆಟ್ಟಿರೋ ಕಾಳುಮೆಣಸ, ಅವ್ರು ನೋಡ್ಕೊಂಡು ನಾವು ಶುರು ಮಾಡ್ದೋ. ಮತ್ತು ಈ ಭೂಮಿಗೆ ಯಾವುದೇ ರೀತಿದ್ದ ಉಳುಮೆ ಆಗಲಿ, ಕೆಮಿಕಲ್ ಆಗಲಿ, ಕಳೆ ಔಷಧಿ ಆಗಲಿ ಏನೂ ಸ್ಪ್ರೇ ಮಾಡಿಕ್ಕಿಲ್ಲ. ಈಗ ನಾನು ಮೇಲ್ಗಡೆ ನಾಲ್ಕು ವರ್ಷದ ಅಡಿಕೆ ಗಿಡ, ಏಳು ಗೊನೆ ಎಂಟು ಗೊನೆವರೆಗೂ ಅಡಿಕೆ ಗಿಡ ಕಾಯ್ಬಿಟ್ಟೈತೆ. ಬಂದವರೆಲ್ಲ ಆಶ್ಚರ್ಯ ಪಡ್ತಾರೆ, ಇದು ನಾಲ್ಕು ವರ್ಷನ ವರ್ಷನೇ ಗಿಡ ಆಗಿರೋದು ಅಂದ್ಬಿಟ್ಟು. ಇದು ನಮ್ಮದು ಕಾಳುಮೆಣಸು ನೆಟ್ಟು ಒಂಬತ್ತೇ ತಿಂಗಳಿಗೆ ಕ ಸಣ್ಣ ಸಣ್ಣ ಇದು ಕಾಣ್ತು, ಮೊಗ್ಗಳು ಕಾಣ್ತು. ನಮ್ಗೆ ಅದ್ರ ಅನುಭವ ಇಲ್ಲ, ಕಾಳುಮೆಣಸು ನೆಟ್ಟಿದ್ದು ಅಷ್ಟು ಬಿಟ್ಟರೆ ಅದ್ರ ಅನುಭವ ಇರಲಿಲ್ಲ. ಮೂರನೇ ವರ್ಷಕ್ಕೆ ನೂರು ಕೆ ಜಿ ಸಿಕ್ಕಿತ್ತು, ನಾಲ್ಕನೇ ವರ್ಷಕ್ಕೆ ಮುನ್ನೂರು ಕೆ ಜಿ ಸಿಕ್ತು. ಹೋದ ವರ್ಷ ಒಂದು ಐನೂರು ಕೆ ಜಿ ಆಗಿತ್ತು. ಈ ವರ್ಷ ಹೋದ ವರ್ಷಕ್ಕಿಂತ ಚೆನ್ನಾಗಿ ಫಲ ಐತೆ, ಚೆನ್ನಾಗಿ ಕಾಯ್ಬಿಟ್ಟೈತೆ, ಡಾಟ್ ಕಾಳುಗಳಿಲ್ಲ. ಉಳ್ದದ್ದು ಬುಟ್ಟದ್ದೆಲ್ಲ ಚೆನ್ನಾಗೇ ಫಲ ನಿಂತೈತೆ, ಚೆನ್ನಾಗೇ ದಪ್ಪ ಆಯ್ತದೆ ಕಾಳುಗಳು. ನಮ್ಮ ಭೂಮಿಲಿ ಯಾವುದೇ ಸುರುಗು ರೋಗ ಆಗಲಿ, ಈ ಯಾವುದೇ ಗೆಡ್ಡೆ ರೋಗ, ಯಾವುದು ಯಾವುದೇ ಥರದ ರೋಗಗಳಿಲ್ಲ ನಮ್ಮ ಭೂಮಿಲಿ. ಇದು ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ಅಡಿ ಉದ್ದ ಐತೆ ನೋಡಿ, ಎಷ್ಟು ಉದ್ದ ಐತೆ ಗೊನೆಗಳು. ಯಾವುದು ಈ ಈ ಗೊನೆಗಳಲ್ಲಿ ಡಾಟ್ ಕಾಳುಗಳೇ ಇಲ್ಲ, ಪೂರ್ತಿ ಕಾಳುಗಳು ಕಟ್ಟೈತೆ. ಎಲ್ಲ ಗೊನೆಲ್ಲೂ ಯಾವುದೇ ಗೊನೆಯಲ್ಲಿ ಡಾಟ್ ಕಾಳುಗಳಿಲ್ಲ. ಕೆಳಗಡೆಗಿಂತ ಸ್ವಲ್ಪ ನಮ್ಮದು ಇಲ್ಲಿ ಎಂಟಡಿ ಹತ್ರ ಆಯಿತು, ಗಿಡಗಳು ಎಂಟು ಒಂಬತ್ತು ಅಡಿ ಐತೆ ಹತ್ರ ಡಿಸ್ಟೆನ್ಸು. ಇಲ್ಲಿಗಿಂತ ಮೇಲ್ಗಡೆ ಸ್ವಲ್ಪ ಬಿಸಿಲು ಬೆಳಕಿರುತ್ತವು, ಮೇಲ್ಗಡೆ ಚೆನ್ನಾಗಿ ಫಲ ಬಿಟ್ಟೈತೆ ನೋಡಿ. ಈ ಗಿಡ ನೋಡಿ ಎಷ್ಟು ಫಲ ಬಿಟ್ಟೈತೆ, ಇಲ್ಲಿ ನೋಡಿ ಎಷ್ಟು ಗೊನೆ ಐತೆ. ಮಣ್ಣು ತುಂಬ ಸ್ಮೂತ್ ಆಗದೆ, ಭೂಮಿ ಉಳ್ದೆ ಹೋದ್ರು ನೋಡಿ ಹೇಗಿದೆ ಮಣ್ಣು, ಎಷ್ಟು ಬೇರುಗಳೈತೆ. ಇದೆಲ್ಲ ಮೆಣಸಿನ ಬೇರುಗಳೇ.
ನೀರಿನ ವ್ಯವಸ್ಥೆಗೆ ನಾವು ಡ್ರಿಪ್ ಮೂಲಕನೇ ನೀರಿನ ವ್ಯವಸ್ಥೆ ಮಾಡಿರೋದು ನೋಡಿ. ಅಲ್ಲಿ ಟೀ ಹಾಕಿ ನಾಲ್ಕು ಸುತ್ತ ನಾಲ್ಕು ಕಡೆಯಿಂದ ನೀರು ಬೀಳುವಂಗೆ ಈ ಥರ ಡ್ರಿಪ್ಪರ್ಗಳು ಹಾಕೊಂಡಿದ್ದೀವಿ. ಎಲ್ಲನೂ ಡ್ರಿಪ್ಪಲ್ಲೇ ವೆಂಚೂರಿಲ್ಲೇ ಎಳ್ಸೋದು, ಎಲ್ಲ ಗೊಬ್ಬರನೂ ವೆಂಚೂರಲ್ಲೇ ಎಳ್ಸೋದು. ನಮ್ಮ ತಂದೆಯವ್ರಿಗೂ ವ್ಯವಸಾಯಕ್ಕೂ ಅವರು ಅವರೇ ಹೇಳ್ತಿದ್ರು ಈ ವ್ಯವಸಾಯಕ್ಕೂ ಅದಕ್ಕೂ ವ್ಯತ್ಯಾಸ ಐತೆ ಅಂತ. ಅವ್ರ ಮಾತಲ್ಲೇ ಕೇಳಿ ಆ ವ್ಯವಸಾಯಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂದ್ಬಿಟ್ಟು.
ತರಕಾರಿ ಬೆಳೆಗೆ ಹೋಗಿ ವಿಪರೀತ ಔಷಧಿ ಹೊಡೆಯೋದು, ಮೆನ್ನೂರು ಹಾಕೋದು, ರೇಟ್ ಸಿಕ್ಕಿದ್ರು ಸಿಗ್ಬೋದು, ಸಿಗದೇ ಇರ್ಬೋದು. ಬೇಕಾದಷ್ಟು ನೋವುಗಳನ್ನು ಅನುಭವಿಸಿದ್ದು. ಆಮೇಲೆ ಆಳುಗಳ ಕೊರತೆ, ಆಳುಗಳಂದರೆ ಕಾರ್ಮಿಕರ ಕೊರತೆ ಆಗಿತ್ತು. ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಯಾಕೆ ಹಿಂಗೆ ಮಾಡೋಣ, ಇದು ಹೆಂಗಪ್ಪ, ಇದು ನಮಗೆ ಗೊತ್ತಿಲ್ಲ, ಇದು ಏನು ಮಾಡೋಣ ಅಂತ ಅನ್ಕೋತಿದ್ದೋ. ಅವನೇ ಮಾಡಬೇಕು ಅಂತೇಳಿ ಕೆಲವು ಮೊಬೈಲಲ್ಲಿ ವೀಡಿಯೋಗಳು ಇವತ್ತು ಕಂಡಿದೆ, ಆ ವೀಡಿಯೋದಲ್ಲೆಲ್ಲ ನೋಡಿ ನೋಡಿ ನನಗೂ ತೋರಿಸಿ ತೋರಿಸಿ ಆವಾಗ ತುಂಬ ಆಸಕ್ತಿಯಿಂದನೂ ಇಬ್ಬರು ಒಬ್ಬರು ಬಿಟ್ಟು ಒಬ್ಬರಿಲ್ಲ, ನಾವು ಇಬ್ಬರು ಜೊತೆಲೇ ನಿಂತು ಏನೇನು ಮಾಡಬೇಕು ಅಂದರೂ ಬೆಳಿಗ್ಗೆ ಬಂದರೆ ಹನ್ನೊಂದು ಗಂಟೆವರೆಗೂ ನಾವು ಇಲ್ಲಿ ಕೆಲಸ ಇರಲಿ ಇಲ್ಲದೆ ಹೋಗಲಿ ತೋಟದಲ್ಲಿರ್ತೀವಿ. ಎಲ್ಲ ಕಡೆಯೂ ಸಿಗುತ್ತೆ dr soil. ಅಲ್ಲಿಗೋಗಿ ಅವರ ಅಂಗಡೀಲಿ ಹೋದರೆ ಅವರು ನಿಮಗೆ ಎಲ್ಲ ವಿವರಣೆ ಕೊಡ್ತಾರೆ, ಹೆಂಗೆ ಹೆಂಗೆ ಬಳಸಬೇಕು ಅಂತಲೂ ಹೇಳ್ಕೊಡ್ತಾರೆ. ಅದನ್ನು ಮಾಡಿ ತಿಪ್ಪೆ ಗೊಬ್ಬರ ಹಾಕಿ ನೀರಿನ ವ್ಯವಸ್ಥೆ ಚೆನ್ನಾಗಿ ನೋಡ್ಕೊಳ್ಳಿ. ಅಡಿಕೆ ಬಗ್ಗೆ ನಾನು ನೋಡಿ ಬೇಕಾದಷ್ಟು ಜನ ರೈತರು ಮಾಡವ್ರೆ. ಈ ನಾಲ್ಕು ವರ್ಷದ ಗಿಡ ನಮಗೆ ನೋಡಿದ್ರೆ ನಮಗೆ ನಂಬಿಕೆ ಆಯ್ಕಿಲ್ಲ, ಆ ರೀತಿ ಅದು ಉತ್ಕೃಷ್ಟವಾದ ದಪ್ಪಗದೆ ಗಿಡ, ಒಳ್ಳೆ ಫಲ ಬಿಡ್ತಾ ಇದೆ. ಅಂತರ ನೆಟ್ಟಿವಿ.
ಅದೇ ನಮ್ಮ ತಂದೆಯವರು ನಮ್ಗೆ ಸಪೋರ್ಟ್ ಕೊಡದೆ ಹೋಗಿದ್ರೆ ಬೇರೆ ಎಲ್ಲರ ಥರನೂ ಆಗಿದ್ರೆ ನಮಗೆ ಕಷ್ಟ ಆಗೋದು. ಅವ್ರ ಸಪೋರ್ಟಿಂದಲೇ ಇಷ್ಟೆಲ್ಲ ಮಾಡಿಕ್ಕೆ ನಮಗೆ ತುಂಬ ಅನುಕೂಲ ಆಯಿತು. dr soil ಬಗ್ಗೆ ಗೊತ್ತಿರಲಿಲ್ಲ. ಈಗ ಒಂದು ನಾಲ್ಕೈದು ವರ್ಷ ಐದು ವರ್ಷದಿಂದ ಡಾ dr soil ಬಳಸಕ್ಕೆ ಶುರು ಮಾಡೋದು. ನಾ ಆಗಿನಿಂದಲೂ ನಮಗೆ ಕುಮಾರಣ್ಣನೇ ಮಾರ್ಗದರ್ಶನ. ಕುಮಾರಣ್ಣವರು ಹೇಳಿ ಇಲ್ಲಿ ನಮಗೆ ಬಂದು ಈ ಭೂಮಿಗೆ ತುಂಬ ಚೆನ್ನಾಗಿ ನಮಗೆ ಏನು ಸರಿ ತಪ್ಪುಗಳನ್ನ ಅವರು ನಮಗೆ ಹೇಳ್ಕೊಟ್ರು. ಬೇರೆಯವರು ಅಷ್ಟೇ, ಈಗ ಬೇರೆ ಖರ್ಚು ಮೆನ್ಯೂರ್ ಖರ್ಚುಗಳು, ಈಗ ಕೆಮಿಕಲ್ ಖರ್ಚುಗಳ ಲೆಕ್ಕ ಹಾಕೊಂಡ್ರೆ dr soil ಬಳಸೋದು ತುಂಬ ಉತ್ತಮ. ಭೂಮಿನ ಸಾಯೋದನ್ನು ಅದು ಬದುಕಿಸ್ತದೆ. ಎಷ್ಟು ಈಗ ನಮ್ಮ ಭೂಮಿ ಅತಿ ಹೆಚ್ಚು ಕೆಟ್ಟಿರಲಿಲ್ಲ, ನಮ್ಮ ಭೂಮಿ ಚೆನ್ನಾಗಿತ್ತು. ಬೇರೆ ಭೂಮಿಗಳಿಗೆ ಹೋಲ್ಸ್ಕೊಂಡ್ರೆ dr soil ಬಳಸಿದ್ರೆ ತುಂಬ ಎಲ್ಲ ಜನಕ್ಕೂ ತುಂಬ ಅನುಕೂಲ. ಖರ್ಚಿಗೆ ಕಮ್ಮಿ ಮಾಡ್ಕೊಂಡು ಕಮ್ಮಿ ಎಷ್ಟು ಕಮ್ಮಿ ಖರ್ಚಾಯ್ತದೆ ಅದೆಲ್ಲ ರೈತನ ಆದಾಯ. ಅದಕ್ಕೋಸ್ಕರ ಎಲ್ಲರೂ dr soil ಬಳಸಿ. ನಾವು ಮಣ್ಣೆಲ್ಲನೂ ಸಾಯಿಸ್ಬಿಟ್ಟು ಮುಂದಿನ ಪೀಳಿಗೆಗೆ ಬರೀ ಖಾಲಿ ಜ ಜಮೀನು ಕೊಟ್ಬಿಟ್ಟು ಹೋದ್ರೆ ಏನು ಪ್ರಯೋಜನ? ದಯವಿಟ್ಟು ಮಣ್ಣು ಉಳಿಸಿ, dr soil ಬಳಸಿ. ಅದರಿಂದ ಎಲ್ಲರಿಗೂ ತುಂಬ ಅನುಕೂಲ ಐತೆ. ತಿನ್ನೋ ಆಹಾರ ತವಿಂದ ಹಿಡಿದು ನಾವು ಮಾಡೋ ನಮ್ಮ ಆರೋಗ್ಯದ ಗಂಟ್ಲು ತುಂಬ ಅನುಕೂಲ. ಇಲ್ಲೇ ಎಷ್ಟು ಫಲ ನೋಡಿ, dr soil ಮಹಿಮೆ ಇದೆಲ್ಲ ಹೇಳ್ಬೇಕು ಅಂದರೆ ಡಾಕ್ಟರ್ ಸಾಯಿ ಮೈ ಮಹಿಮೆ ಇಷ್ಟು ಚೆನ್ನಾಗೆ ಫಲ ಬರಬೇಕಾದ್ರೆ.
ಎಲ್ಲ ರೈತರು ಏನು ಅಂದ್ಕೊಂಡಿದ್ದಾರೆ ಅಂತಂದರೆ, ಪೆಪ್ಪರು ಮಂಡ್ಯ ಭಾಗದಲ್ಲಿ ಬೆಳೆಯೋಕ್ಕಾಗಲ್ಲ, ಏಕೆಂದರೆ ಇದು ಭಾಳ ಕಷ್ಟ ಇಲ್ಲಿ ಬೆಳೆಯೋದು, ಇದು ಮಲೆನಾಡಿಗೆ ಮಾತ್ರ ಸೀಮಿತ ಅಂತ ಅಂದ್ಬಿಟ್ಟು ತಿಳ್ಕೊಂಬಿಟ್ಟಿದ್ದಾರೆ. ಬಟ್ ಇಲ್ಲಿ ಬಂದು ನೋಡಿದಾಗ ಮಲೆನಾಡನ್ನು ಮೀರಿಸುವಂಥ ಒಂದು ಅದ್ಭುತವಾದಂತಹ ಪೆಪ್ಪರ್ ಕಾಳುಮೆಣಸನ್ನು ಇಲ್ಲಿ ಮಂಜು ಅವರು ಬೆಳೆದು ತೋರಿಸಿದ್ದಾರೆ. ಸೊ ನಿಮಗೂ ಕೂಡ ಎಲ್ಲ ಬೆಳೆಗಳಿಗೂ ಬೆಳೆನ ಇಳುವರಿನ ತಗೋಬೇಕು ಅಂತ ಇಚ್ಛೆ ಇದ್ದರೆ, ಸೊ ನನ್ನ ಹೆಸರು ಕುಮಾರ್ ಅಂತ, ಪಾಂಡವಪುರ MICROBI AGROTECH ಸಂಸ್ಥೆಯ ಸಲಹೆಗಾರನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸೊ ನನ್ನನ್ನು ಸಂಪರ್ಕ ಮಾಡ್ಬೋದು. ದೇಶ ಉಳಿಬೇಕು, ಪ್ರಪಂಚ ಉಳಿಬೇಕು ಅಂದರೆ ಮೊದಲು ಮಣ್ಣು ಉಳಿಬೇಕು. ಸೊ ನಾವು ತಿನ್ನುವಂಥ ಆಹಾರ ವಿಷಮುಕ್ತವಾಗಿ ಸಿಗಬೇಕು. ಸಿಕ್ಕಿದ್ರೆ ಮಾತ್ರ ಮುಂದಿನ ಪೀಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಷ್ಟೊತ್ತನಕ ಈ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದ ಹೇಳ್ತಾ ನಮಸ್ಕಾರ.